ಎಲ್ಲ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ದಿನಕ್ಕೊಂದು ವಿಜ್ಞಾನದ ಸರಳ ಪ್ರಯೋಗ ಸಂಚಿಕೆ ಎಂಟು. ಇಂದು ನಾವು ಅತ್ಯಂತ ಒಂದು ಸರಳ ಪ್ರಯೋಗನ ಮಾಡೋಣಂತೆ. ಈ ಒಂದು ಪ್ರಯೋಗಕ್ಕೆ ಬೇಕಂತ ವಸ್ತುಗಳೇನಪ್ಪ ಅಂದರೆ, ಎರಡು ಗಾಜಿನ ಅಥವಾ ಪ್ಲಾಸ್ಟಿಕ್ ಲೋಟ, ಒಂದು ಮುಂಬತ್ತಿ, ಒಂದು ಸಣ್ಣ ತಂತಿ ಅಥವಾ ಒಂದು ಸೂಜಿ. ಮೊದಲಿಗೆ ಏನು ಮಾಡಬೇಕು ಅಂದರೆ, ಒಂದು ಮುಂಬತ್ತಿಯನ್ನು ತೆಗೆದುಕೊಂಡು ಆ ಮೊಂಬತ್ತಿಯ ಮಧ್ಯಭಾಗದಲ್ಲಿ ಒಂದು ಸೂಜಿ ಅಥವಾ ತಂತಿಯನ್ನು ನಾವು ಸೇರಿಸಬೇಕಾಗುತ್ತೆ. ಸೇರಿಸಿದ ನಂತರ ಎರಡು ಲೋಟಗಳ ಮಧ್ಯೆ ನಾವು ಮೊಂಬತ್ತಿನ ಇರಿಸಬೇಕಾಗುತ್ತೆ. ಇರಿಸಿದಾಗ ಒಂದು ಚಮತ್ಕಾರ ಆಗುತ್ತೆ, ನೀವೇ ನೋಡಿ. ಆದರೆ ಮೊಂಬತ್ತಿ ಎರಡೂ ಬದಿಯಲ್ಲೂ ಸಹ ಬತ್ತಿ ಇರಬೇಕಾಗುತ್ತೆ. ಈಗ ನಾವು ಮೊಂಬತ್ತಿನ ಹಚ್ಚಿದಷ್ಟಕ್ಕೂ ನೋಡಿ ಏನಾಗುತ್ತೆ ಅಂತ. ಈಗ ನಮ್ಮ ಈ ಮೊಂಬತ್ತಿ ನೃತ್ಯ ಮಾಡೋಕ್ಕೆ ಪ್ರಾರಂಭ ಮಾಡುತ್ತೆ. ಸರಿ, ಯಾಕೆ ಈ ಮುಂಬತ್ತಿ ಅಂದರೆ ಕ್ಯಾಂಡಲ್ಲು ನೃತ್ಯ ಮಾಡೋಕ್ಕೆ ಪ್ರಾರಂಭ ಮಾಡುತ್ತೆ ಅಂತ ನೋಡಿದ್ರಾದರೆ, ಸಂತುಲಿತ ಬಲ ಮತ್ತು ಅಸಂತುಲಿತ ಬಲ ಅಂತೇಳಿ ನೀವೆಲ್ಲ ಕೇಳಿರ್ತೀರ. ಯಾವುದೇ ಒಂದು ವಸ್ತುವಿನ ಮೇಲೆ ಸಮಬಲ ಪ್ರಮಾಣ ಸಮಬಲದಲ್ಲಿ ಬಲ ಉಂಟಾಯಿತು ಅಂದರೆ ಅದನ್ನು ನಾವು ಸಂತುಲಿತ ಬಲ ಅಂತ ಕರಿತೀವಿ. ಅಸಮ ಪ್ರಮಾಣದ ಬಲ ಉಂಟಾಯಿತು ಅಂದರೆ ಅದನ್ನು ಅಸಂತುಲಿತ ಬಲ ಅಂತ ಕರಿತೀವಿ. ಇಲ್ಲಿ ಏನಾಗುತ್ತೆ, ಮೊದಲಿಗೆ ಮೊಂಬತ್ತಿ ಸಂತುಲಿತ ಬಲ ಇರುತ್ತೆ. ನಂತರ ವ್ಯಾಕ್ಸ್ ಅಂದರೆ ಮೇಣ ಸ್ವಲ್ಪ ಉರ್ದಂಗೆಲ್ಲ ಏನಾಗುತ್ತಪ್ಪ ಅಂತಂದರೆ ಬಲದಲ್ಲಿ ವ್ಯತ್ಯಾಸ ಆಗುತ್ತೆ, ಅಂದರೆ ಅಲ್ಲಿ ಅಸಂತುಲಿತ ಬಲ ಉಂಟಾಗುತ್ತೆ. ಈ ಅಸಂತುಲಿತ ಬಲ ಉಂಟಾಗೋದ್ರಿಂದ ಮೊಂಬತ್ತಿ ಏನಾಗುತ್ತಪ್ಪ ಅಂದರೆ ಈ ರೀತಿ ನೃತ್ಯ ಮಾಡುತ್ತೆ. ಇದು ಅತ್ಯಂತ ಸರಳ ಪ್ರಯೋಗ. ಸಂತುಲಿತ ಬಲ ಮತ್ತು ಅಸಂತುಲಿತ ಬಲವನ್ನು ತೋರ್ಸೋದಕ್ಕೆ ಮಾಡುವಂಥ ಒಂದು ಚಿಕ್ಕ ಪ್ರಯೋಗ ನೃತ್ಯ ಮಾಡುವಂತಹ ಕ್ಯಾಂಡಲ್ ಅಂತೇಳಿ. ಇದೇ ರೀತಿ ಅದು ನೃತ್ಯ ಮಾಡ್ತಾನೆ ಇರುತ್ತೆ, ಏಕೆಂದರೆ ಈ ಮುಂಬತ್ತಿಯ ಮೇಲೆ ಅಸಂತುಲಿತ ಬಲ ಪ್ರಯೋಗ ಆಗ್ತಿದೆ ಅಂತೇಳಿ. ವೀಕ್ಷಿಸಿದ ಎಲ್ರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಧನ್ಯವಾದಗಳು.